ಏನು ಮಾಡ್ಬೇಕು ನಿನ್ನ? ಲೇ ಸ್ನೇಹ, ಮಲೇಶಿ ಮಲೇಶಿ ಬಾರೆ ಮುಂದಕ್ಕೆ. ಮಲೇಶಿ ಹೊಡಿಬೇಡ ಮಲೇಶಿ, ಮಲೇಶಿ. ನಮ್ಮ ಅಪ್ಪನಿಗೂ ನಮ್ಮ ಅಮ್ಮನಿಗೆ ಎದುರು ಮಾತಾಡ್ತೀಯಾ? ಹಾಂ, ನಮ್ಮ ಅಮ್ಮನ ಏನು ಅಂದಿದ್ ನೀನು? ಏನು ಅಂದಿದ್ ನೀನು? ಮಲೇಶಿ ಹೊಡಿಬೇಡ ಮಲೇಶಿ, ನನ್ನ ತಪ್ಪಾಗೋಯ್ತು ಮಲೇಶಿ, ನನಗೆ ಕ್ಷಮಿಸ್ಬಿಡು ಮಲೇಶಿ, ಇನ್ನೊಂದ್ಸತಿ ಹಿಂಗೆಲ್ಲ ಮಾತಾಡಲ್ಲ ಮಲೇಶಿ. ಹೊಡಿಬೇಡ ಮಲೇಶಿ, ಹೊಡಿಬೇಡ ಮಲೇಶಿ. ಬಾ ಮಾನವಾಗಿ ಮುಂದಕ್ಕೆ ಬಂದೋ ಸರಿ, ಇಲ್ಲ ಅಂತಂದ್ರೆ ನೋಡ್ತಾ ಇರೋ. ಮಲೇಶಿ ಹೊಡಿಬೇಡ ಮಲೇಶಿ. ಯಾರನ್ನ ಕಾಪಾಡು ಕಾಪಾಡು, ನಾನು ಹೊಡೆದಾಗ್ಬಿಟ್ನು ಮಲೇಶಿ. ಲೇ ಬಾಯ್ ಮುಚ್ಕೊಂಡಿರ್ಬೇಕು, ಮಾತಾಡಿದ್ವಿ ಅಂದ್ರೆ ನಾಲ್ಕು ಕತ್ತರಿಸಾಕ್ಬಿಡ್ತೀನಿ, ಹುಷಾರು. ಎಷ್ಟು ನಾಟಕ ಆಡ್ತೀಯ ಕಂತ್ರಿ ನೋಡಿ, ನಾನಿನ್ನ ಒಂದೇ ಸಹ ಹಾಕಿಲ್ಲ, ಸುಮ್ ಸುಮ್ಮನೆ ಹೇಳ್ತಾ ಇದೀಯಾ? ಹಾ ಮಲೇಶಿ ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ. ಮಲೇಶಿ ಯಾಕೋ ಒಯ್ದು ಒಯ್ದು ಅವಳನ್ನ ಸಾಯಿಸ್ಬಿಡ್ತೀಯ? ಅದೇ ಅದೇ ಸುಮ್ಮನೆ ಇರೋ, ಯಾಕೋ ಹೊಡಿತಾ ಇದೀಯ ಅವಳನ್ನ? ನಾನಿನ್ನ ಹತ್ರಕ್ಕೆ ಹೋಗಿಲ್ಲಮ್ಮ, ಒಂದೇಟ್ ಕೂಡ ಹಾಕಿಲ್ಲ. ಯಾರು ಬಟ ಮಾಡ್ತಾವಳ ಇವಳು? ಏನ್ ಮಾಡೋದು ಇವಳನ್ನ? ನಾನು ಅವಳಿಗೆ ಬುದ್ಧಿ ಕಲಿಸ್ತೀನಿ ಬಿಡಪ್ಪ, ಹೊಡೆಯೋದು ಬಡಿಯೋದೆಲ್ಲ ಮಾಡಬಾರ್ದು. ಹೆಣ್ಮಕ್ಳ ಮೇಲೆ ಕೈ ಮಾಡಿದ್ರೆ ಮನೆಗೆ ಒಳ್ಳೇದಾಗಲ್ಲಪ್ಪ, ಒಳ್ಳೇದಾಗಲ್ಲ. ನನ್ನ ಮಾತು ಕೇಳು. ಸುಮ್ಮನೆ ಇರಮ್ಮ, ಇವತ್ತು ಶುಕ್ರವಾರ, ಕಣ್ಣಾಗ ನೀರು ಹಾಕ್ಬೇಡ. ಅವಳಿಗೆ ಏನಮ್ಮ ಬೇಕು? ಶುಕ್ರವಾರ ಏನು ಬೇಕು, ಶನಿವಾರ ಏನು ಬೇಕು, ಸೋಮವಾರ ಏನು ಬೇಕು, ಮಂಗಳವಾರ ಏನು ಬೇಕು? ಅವಳಿಗೆ ಬೇಕಾಗಿರೋ ದುಡ್ಡು. ಅಮ್ಮನು ಮಗಳು ದುಡ್ಡು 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 ಅಂತ ಸಾಯ್ತಾರೆ. ನಾನೇನು ಕೇಳಿದ್ನಿ? ದುಡ್ಡು ತಾನೇ ಕೇಳಿದ್ನಿ, ಕೊಡ್ಬೇಕು ತಾನೇ. ಮದುವೆ ಆಗಿ ನಾನು ಇವಾಗ ಆರು ತಿಂಗಳಿಲ್ಲ, ಅರವತ್ತು ಆಟ ಆಡ್ತಾ ಇದೀಯಾ, ನಿನಗೆ ದುಡ್ಡು ಕೊಡ್ತೀನ ನಾನು? ಹಾಂ, ಫೇಸ್ಬುಕ್ ಆಗ ನೋಡಿ ನನ್ನ ಜೊತೆಗೆ ಓಡ್ ಬಂದವಳು ಇನ್ನೊಬ್ಬನ ಜೊತೆಗೆ ದುಡ್ಡು ಎತ್ಕೊಂಡು ಓಡಗಲ್ಲ ಅನ್ನೋದು ಏನು ಗ್ಯಾರಂಟಿ? ಏನೇ ಗ್ಯಾರಂಟಿ? ಫಸ್ಟು ಕಟ್ಕೊಂಡಿರೋ ಗಂಡನ ಹತ್ರ ನಂಬಿಕೆ ಸಂಪಾದನೆ ಮಾಡಮ್ಮ, ನಂಬಿಕೆ ಸಂಪಾದನೆ ಮಾಡು. ಏನಕ್ಕೆ ಈ ಆಟ ಆಡ್ತಾ ಇದೀಯಾ ನೀನು? ಹಾಂ, ಮಾಡ್ತಾಳವಳು ನಂಬಿಕೆ ಸಂಪಾದನೆ. ಒಟ್ನಾಗ ನನ್ನ ಕೈಲೇ ಇವಳಿಗೆ ಪ್ರಾಣ ಹೋಗೋದು. ಏನೋ ಒಂದು ಗತಿ ಇಡ್ಸ್ಕೊಂತಾಳೆ ಇವಳನ್ನ. ಸರಿ ನೀನು ನಡಿಯಪ್ಪ, ನಡಿ. ಹೊಡಿಬೇಡ ಮಲೇಶಿ, ಹೊಡಿಬೇಡ ಮಲೇಶಿ, ಸುಮ್ಮನೆ ಇರೋ ಮಲೇಶಿ, ಯಾಕೋ ಏನಾದರೂ ಮಾಡ್ಕೊಂಡು ಹಾಳಾಗೋಕೆ. ಸುಮ್ಮನೆ ಮನೆಗೆ ಇಲ್ದಿದ್ದೆಲ್ಲ ಇದು ಮಾಡೋಳಂದ್ರೆ ನನಗೆ ಕೋಪ ಬರ್ತದಮ್ಮ. ಇವಳಿಂದ ನನಗೆ ನೆಮ್ಮದಿನೇ ಇಲ್ಲ. ಕಟ್ಕೊಂಡಿರೋ ಗಂಡನ ಹತ್ರ ನಂಬಿಕೆ ಸಂಪಾದನೆ ಮಾಡಮ್ಮ. ನಂಬಿಕೆ ಸಂಪಾದನೆ ಮಾಡಿದ್ರೆ ನೀನು ಏನು ಬೇಕಾದರೂ ತನಕೊಡ್ತಾನೆ ಅವನು. ಏನು ದುಡ್ಡಿಲ್ಲ ಏನಿಲ್ಲ ಹೇಳು. ನಂಬಿಕೆ ಸಂಪಾದನೆ ಮಾಡು, ಅವನ ಹತ್ರ ಪ್ರೀತಿಯಿಂದ ಇರುವ. ಮನೆಗೆ ಬಂದಿದ ತಕ್ಷಣ ತಿನ್ನು ಉಣ್ಣು ಅಂತೇಳಿ ಪ್ರೀತಿಯಿಂದ ಮಾತಾಡ್ಸು. ಹೊಸ್ದಾಗಿ ಮದುವೆ ಆಗಿದ್ದೀರ, ಹೆಂಗಿರ್ಬೇಕು? ಹಾಂ, ನೋಡ್ದಾ ನಿಮ್ಮ ಅಕ್ಕನು ನಿಮ್ಮ ಭಾವನು ಹೆಂಗವ್ರೆ? ಹಾಂ, ಅವನ ಹತ್ರ ಪ್ರೀತಿಯಿಂದ ಇರು, ನೀನೇನು ಕೇಳಿದ್ರು ಕೊಡ್ತಾನ ಅವನು. ಅವನೂರಷ್ಟು ಹೊರಟು. ನೀನು ಹೆಂಗಿರ್ಬೇಕು ಹೇಳು? ನೀನು ಎಷ್ಟು ನಾನೆಷ್ಟು ಅಂತ ನಿಂತ್ಕೊಂಡ್ರೆ ಗಂಡಸು ಸುಮ್ಮನೆ ಇರ್ತಾನ? ಅವ್ರನ್ನೇನಿದ್ರು ಪ್ರೀತಿಯಿಂದ ಬಗ್ಸ್ಕೊಬೇಕು.
ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು? ಹ್ಞೂ ಅರ್ಥ ಆಯ್ತು. ಅಯ್ಯೋ ಹೋಗಿ ಇವನು ಮಕ್ ಮುಚ್ಚೋಗ, ಇವನಾಗಿ ಬಿತ್ತೋಗ. ದುಡ್ಡು ಕೊಡ ದುಡ್ಡು ಕೊಡು ಅಂತಾರೆ ಅಂದರೆ ಅವನಿಂದ ಒತ್ತಿ ಇವನಿಂದ ಒತ್ತಿ ಅಂತ ಹೇಳ್ತಾನೆ ನೋಡಿ ಇವನು ಹೊಟ್ಟೆ ಉದ್ದೋಗ. ಆ ಫೇಸ್ಬುಕ್ಕಾಗ ಚೆನ್ನಾಗಿ ಮಾತಾಡ್ತಾ ಇತ್ತು, ಇವಾಗ ಏನೋ ಬಂದದ ಇವನ್ ರೋಗ. ಇವನು ಈ ಆಟ ಆಡ್ತಾವನೆ, ನಾಳೆ ಬೆಳಗ್ಗೆ ನಾನೇನ ಬಿಟ್ಬಿಟ್ರೆ ನಾನೇ ಮಾಡಲಿ? ಮುನ್ನ ಮುಕ್ಲೆ ಮಣ್ಣು ಮುಕ್ಲೆ ನಾನು ದುಡ್ಡು ಕೊಡು ಅಂದ್ರೆ ಏನು ಸಾಯ್ತಾ ನೋಡು. ಏಯ್ ಆ ಬ್ಯಾಗು ಕಾಣಿಸಿಲ್ಲ, ಮನೆ ಊರ್ಗೆ ಹೋದಾಗ ಎತ್ಕೊಂಬರೋಣ ಅಂದ್ರೆ. ಹ್ಞೂ ಅದೆಲ್ಲಿಕ್ಕೋಗ್ರ ಅದೇನು ಕತೆನೋ ಕೇಳಿದ್ರೆ ವೇದ ಅಂತ ಹೇಳ್ತಾರೆ. ಬಾಮ್ಮ ಮನೆಗೆಲ್ಲ ಒಲ್ಸ್ಬಾ, ಕ್ಲೀನ್ ಮಾಡ್ಬಾ. ಇಷ್ಟು ದುಡ್ಡದೆ ಇಷ್ಟೆಲ್ಲ ಅದೇ, ಒಬ್ರು ಕೂಲರ್ ನಿಕ್ಕೊಳಕ್ಕಾಗಲ್ಲ ಮನೆ ಕೆಲಸ ಮಾಡಕ್ಕ. ಯಾರನ್ನೂ ಬರ್ಸ್ಕೊಳ್ಳಲ್ಲ ಮನೆಗೆ. ಇವರಾಯ್ತು ಇವ್ರ ಮನೆ ಆಯ್ತು. ಯಾರನ್ನ ಒಬ್ರನ್ನ ಇಬ್ಬರನ್ನ ಕೂಲರ್ ನಿಕ್ಕೊಂಡ್ರೆ ಸಾದೋಗ್ಬಿಡ್ತಾರ. ಎಲ್ಲ ಕೆಲಸ ನಾನೇ ಮಾಡಬೇಕು. ಆ ಅಮ್ಮನ ಬೆಳಗ್ಗೆ ಒಂದು ಅಡುಗೆ ಒಂದು ಇಳಿಸ್ಬಿಟ್ಟು ಹೋಗ್ತಾಳೆ. ಹ್ಞೂ ಮಿಕ್ಕಿದ ಕೆಲಸ ಎಲ್ಲ ನಾನೇ ಮಾಡಬೇಕು. ಕಸರು ಗುಡ್ಸ್ಬೇಕು, ಮನೆಗೆ ಒರೆಸ್ಬೇಕು, ಪಾತ್ರೆ ಉಜ್ಬೇಕು. ಮನೆಗೆ ಕ್ಲೀನ್ ಮಾಡಕ್ಕಾರ ಒಬ್ರನ್ನ ಕೂಲರ್ ನಿಕ್ಕುಡ್ದ ಇವ್ರ ಅಟ್ಟ ಉದ್ಯೋಗ. ಬಾ ಪಾತ್ರೆಗೆಲ್ಲ ಅಲ್ಲಾಕ್ ಬಾಮ್ಮ, ನಾನು ಉಜ್ಕೊಡ್ತೀನಿ ಸ್ನೇಹ, ನಾನು ಉಜ್ಕೊಡ್ತೀನಿ ಬಾ ಕುತ್ಕೊಂಡು. ನಿನ್ನ ಮನೆಗೆಲ್ಲ ಹಂಗೆ ಒರ್ಸಿಯ ಬಾಮ್ಮ, ಇವತ್ತು ಶುಕ್ರವಾರ ಬಾ. ಮುಸ್ಲಿದೊಂದು ಕಾಟ ನಂಕ. ಹಾಂ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ. ಏನು ಮಾಡೋದು, ಏನೇನೋ ಒಂದು ಉಪಾಯ ಮಾಡಬೇಕಲ್ಲ. ಮಾಡ್ತೀನಿ ಮಾಡ್ತೀನಿ. ನಿಮ್ಮ ಮಲ್ಲೇಶಿನಂತೂ ಸುಮ್ಮನೆ ಬಿಡಲ್ಲ. ತಾತ ತಾತ
ಏನಮ್ಮ ಕಾರುಣ್ಯ?
ರೂಮಾಗಿದ್ದೀರಾ ತಾತ?
ಯಾಕಮ್ಮ?
ತಾತ ಅರ್ಜೆಂಟಾಗಿ ಐದು ಲಕ್ಷ ದುಡ್ಡು ಕೊಡು ತಾತ ನನಗೆ.
ಏನಕ್ಕಮ್ಮ?
ಹೇಳ್ತೀನಿ ನೀವು ಕೊಟ್ರೆ.
ಹ್ಞೂ ಸರಿ ಇರಿ, ಎತ್ಕೊಂಬರ್ತೀನಿ.
ಲೇ ಕಾರುಣ್ಯ, ಏನಜ್ಜಿ? ಅದೇ ಲೇ ನಿಮ್ಮ ತಾತ ಹತ್ರ ಬಂದು ಐದು ಲಕ್ಷ ದುಡ್ಡು ಬೇಕು ಅಂತ ಇದೆಯಾ? ನಿಮ್ಮ ಅಪ್ಪನ ಕೊಡಕ್ಕೇನೆ? ಏ ಅಲ್ಲ ಅಲ್ಲ, ಏನಕ್ಕೋ ಬೇಕು. ಏನಕ್ಕಂತ ಹೇಳೇ. ಅಯ್ಯ ಏನಕ್ಕೋ ಬೇಕು ಅಂದ್ರೆ ತಿರ್ಗಾ ಹೇಳು ಅಂತ ಹೇಳ್ತಾಳೆ ನೋಡಿ ಅಮ್ಮನ. ನೀನು ಸ್ವಲ್ಪ ಸುಮ್ಮನೆ ಇರೋ.
ಕಾರುಣ್ಯ, ಈಗಮ್ಮ ಇದು ಮೂರು ಲಕ್ಷ ಅದೇ, ಇದು ಎರಡು ಲಕ್ಷ.
ಹ್ಞೂ ಸರಿ ತಾತ, ಬರ್ತೀನಿ ಬರ್ತೀನಿ ಹೇಳ್ತೀನಿ.
ಏನಕ್ಕಮ್ಮ ಇವಾಗ ಪೇಟೆಗೆ ಹೋಗ್ತಾ ಇದೀಯಾ?
ಹ್ಞೂ ಓದ್ತಾ ಇದ್ದೀನಿ
ಅದು ನಾನು ಮಗು ನಾಮ್ಕೊಂಡು ಕಾರ್ಡಿಗೆ ಓಡಿಸ್ಬೇಕು, ನಾನು ಬರ್ತೀನಮ್ಮ, ಹಂಗೆ ಕರ್ಕೊಂಡು ನಡಿ ನನ್ನನ್ನು.
ತಾತ. ನಾನು ಇಲ್ಲೇ ಕೋರ್ಟಿಗೆ ಹೋಗೋದು, ತಿರ್ಗಿ ನಾನು ಬರೋದು ಲೇಟ್ ಆಗ್ತೈತೆ. ನಿಮ್ಗೆ ಏನೋ ಕೆಲಸ ಇದ್ರೆ?
ಸರಿ ಹಂಗಾದ್ರೆ ನಾನು ಬರ್ತೀನಿ ನಡಿ ಕೋರ್ಟ್ ಹತ್ರಕ್ಕ.
ಹ್ಞೂ ಸರಿ ಬಾ ತಾತ.
ಅಂಬುಜ, ಮಕ್ಕಳು ನಾಮ್ಕೊಂಡು ಕಾರ್ಡಿಗೆ ಓಡಿಸ್ಬೇಕು, ಹಂಗೆ ನಾನು ಪೇಟೆಗೆ ಕೊಡ್ತೀನಿ.
ಅವ್ರದ್ದು ಬೇರೆ ನಮ್ಮದು ಬೇರೆ ಒರ್ಸಪ್ಪ ಕಾಳು, ಎರಡು ಜಂಟಿ ಒರ್ಸ್ಬೇಡ ನೀನು. ಹ್ಞೂ ಸಪ್ರೇಟ್ ಸಪ್ರೇಟ್ ಒರ್ಸು.
ಹ್ಞೂ, ಅವ್ರಿಗೊಂದು ಖರ್ಚು, ನಮ್ಗೊಂದು ಖರ್ಚು, ನಿಮ್ದೊಂದು ಖರ್ಚು, ಬಾಯಿ ಮುಚ್ಕೊಂಡಿರ್ಬೇಕು.
ಎಂಟ್ರು ಹೇಳ್ದಂಗೆ ಕೇಳೋ ಜೀವನದಾಗ ನೀನು ಉದ್ಧಾರ ಆತೀಯ. ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳೆಲ್ಲ ಎಂಟ್ರು ಮಾತು ಕೇಳೋ ಉದ್ಧಾರ ಆಗಿರೋದು. ಗಾಂಧೀಜಿ, ಆಮೇಲೆ ಮಹಾತ್ಮ ಗಾಂಧೀಜಿ, ಆಮೇಲೆ ಇನ್ಯಾರು ಇವಾಗ ನರೇಂದ್ರ ಮೋದಿ, ಆಯಪ್ಪನು ಕೂಡ ಎಂಟಿ ಮಾತು ಕೇಳೇ ಉದ್ಧಾರ ಆಗಿರೋದು. ಮೈಸೂರು ಮಹಾರಾಜರು ಅವರೆಲ್ಲ ಎಂಟಿ ಮಾತು ಕೇಳೇ ಉದ್ಧಾರ ಆಗಿರೋದು. ನೀನು ನನ್ನ ಮಾತು ಕೇಳಿ ಉದ್ಧಾರ ಆಗೋ.
ನಾನು ಉದ್ದುದ್ದನೂ ಆಗೋದು ಬೇಡ, ಅಡ್ಡಡ್ಡನೂ ಆಗೋದು ಬೇಡ. ನಾನು ನಿನ್ನ ಮಾತು ಕೇಳಲ್ಲ.
ನಿನ್ನ ಹಣೆ ಬರ, ನಾನೇನು ಮಾಡೋಕ್ಕಾಗಲ್ಲ, ಅನ್ಭೋಗ್ಸು. ನೋಡ್ದಾ ಹೆಂಗ್ ಗೊತ್ತಾನೆ, ನನ್ನ ಮಾತಂದ್ರೆ ಬೆಲೆನೇ ಇಲ್ಲ.
ನೀನು ಹೇಳೋ ಮಾತುಗಳು ಕೇಳ್ಬಿಟ್ರೆ ಅಷ್ಟೇ, ನಾ ತಲೆ ಸುತ್ತಿ ಕೆಳಗೆ ಬಿದ್ದೋಗ್ಬಿಡ್ಬೇಕು ಅಂತ ಮಾತುಗಳು ಹೇಳ್ತೀಯ.
ಎಂತ ಮಾತು ಹೇಳ್ತಾರೆ ನಿಂಕ? ಅವ್ರು ಬೇರೆ ಕಾಲು ಹೊಡ್ಸ್ಕೊಳ್ಳಿ, ನೀನ್ ಬೇರೆ ಕಾಲು ಹೊಡ್ಸು ಅಂತ ಹೇಳ್ತಾ ಇರೋದು. ಅವ್ರ ಮಗುಗೆ ಅವ್ರ ಕಾಲು ಹೊಡ್ಸ್ಕೊಂತಾರೆ.
ಏ, ಇಬ್ಬರಿಗೂ ಸಪ್ರೇಟಾಗಿ ಸಪ್ರೇಟಾಗಿ ನಾಮಕರಣ ಮಾಡಲ್ಲ, ಎರಡು ಮಕ್ಕಳಿಗೂ ಜೊತೆಗೆ ನಾಮಕರಣ ಮಾಡೋದು. ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಹೋಗಿ ಇವನು ಅಟ್ಟುಟ್ಟೋಗ, ಇವನ ಹತ್ರ ಈಗ ಗೊತ್ತು ಬಂದದ ನಂಕ.
ನಡಮ್ಮ ನಡಮ್ಮ, ನಿಮ್ಮ ಅಜ್ಜಿದು ಇದ್ದಿದ್ದೆ ರಾಮಾಯಣ.
ಶಾನ್ ಬೋಗ್ರೆ, ಶಾನ್ಭೋಗ್ರೆ, ಅದಾರದು ನಮ್ಮ ಯಜಮಾನ್ ಹುಡ್ಕೊಂಬಂತಿರೋದು? ಯಾರಮ್ಮ ಅದು? ಎಲ್ಲೋ ನೋಡ್ತೀನಲ್ಲ ಯಮ್ಮನ, ಗುರ್ತ ಸಿಗ್ತಾ ಇಲ್ಲ ನಂಗ. ಯಾರಮ್ಮ ನೀನು, ಯಾವೂರು? ನಾನಮ್ಮ ಅಖಿಲಮ್ಮನು. ಓ, ಇವಾಗ ಜ್ಞಾಪಕ ಬಂತು. ಹ್ಞೂ, ನಿನ್ನ ಮಗನು ನನ್ನ ಮೊಮ್ಮಗಳನ್ನ ಮದುವೆ ಆಗಲ್ಲ ಅಂತ ಹೇಳಿದ್ನಲ್ಲ, ಆ ಹುಡುಗನವ್ರ ಅಮ್ಮನು ತಾನೇ? ಹ್ಞೂ, ನಾನೇನಮ್ಮ. ಕೂತ್ಕಮ್ಮ, ಕೂತ್ಕ ಕೂತ್ಕ. ಮಗನ್ಕ ಮದುವೆ ಆಯ್ತೇನಮ್ಮ? ಮಗಳ್ಕ ಮದುವೆ ಆಯ್ತಾ? ಇನ್ನೂ ಇಬ್ಬರಿಗೂ ಮದುವೆ ಮಾಡಿಲ್ಲಮ್ಮ. ನನ್ನ ಮೊಮ್ಮಗಳನ್ನ ಮದುವೆ ಮಾಡ್ಕೊಂಡಿದ್ರೆ ಹೆಂಗಿರತ್ತು, ಬಂಗಾರದಂಗಿರೋಳು. ಹ್ಞೂ, ಅಯ್ಯೋ ಬೇಡ ಬಿಡು, ಇವಾಗ ಚಿಕ್ಕವನಲ್ಲ ಹುಡುಗನ, ಡಾಕ್ಟ್ರು ಒಳ್ಳೆಯವನಮ್ಮ. ನಿನ್ನ ಮಗನಿಗೆ ಕೆಲಸ ಇಲ್ಲ ಕಾರ್ಯ ಇಲ್ಲ, ಅಲ್ಲಿ ಇಲ್ಲಿ ಅಳಿತಾ ಇರ್ತಾನಂತೆ. ನನ್ನ ಮೊಮ್ಮಗಳು ಇವಾಗ ಒಟ್ಟಾಗಿನ ಕೂಳ್ಕೊದ್ಲು ತೀರ ಅವಳಮ್ಮ, ನೆಮ್ಮದಿಯಾಗವಳೆ ನನ್ನ ಮೊಮ್ಮಗಳು. ಋಣಾನು ಬಂದಮ್ಮ, ಏನು ಮಾಡೋಕ್ಕಾತೈತೆ? ನಮ್ಮ ಮನೆಗೆ ಆಗೋ ಋಣ ಇರಲಿಲ್ಲ ಚೈತನ್ಯಕ, ಅವ್ರ ಮನೆಗೆ ಆದ್ಲು. ನಮ್ಮ ಬಾವನ ಮನೆನೇ ಇಲ್ಲ ಅದೂ, ನಮ್ಮ ಬಾವನ ಮಗನೇ ಅಲ್ಲ ಹರ್ಷ. ಅದೇ ಅದೇ ತಿಳಿತು ನಮ್ಗೂ, ನಿಮ್ಮ ಬಾವನ ಮಗನೇ ಅಂತೆ. ಹ್ಞೂ, ನಮ್ಮ ಬಾವನ ಮಗನೇ. ಏನಮ್ಮ ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ ಇಷ್ಟು ದೂರ ಬಂದಿದ್ಯಾ? ಹಾಂ, ಶಾನ್ ಬಗ್ರ ಹತ್ರ ಏನೋ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದಮ್ಮ. ಇವಾಗ ತಾನೇ ಅವ್ರ ಪೇಟೆಗೆ ಹೋದ್ರಮ್ಮ, ಮೊಮ್ಮಕ್ಕಳದು ನಾಮಕರಣ ಕಾಲು ಹೊಡ್ಸ್ಕೊಂಬರಕ ಹೋದ್ರು. ಬರೋದು ಎಷ್ಟೊತ್ತಾತದೆ? ಅದೇ ಎಷ್ಟೊತ್ತಾತದೋ ಅದೇನು ಕತೆನೋ. ಆ ಅಪ್ಪನ ಪೇಟೆಗೆ ಹೋದ್ರೆ ಅಲ್ಲಿ ನೋಡಿ ಇಲ್ಲಿ ನೋಡಿ ಅಲ್ಲಿ ನೋಡಿ ಇಲ್ಲಿ ನೋಡಿ ಅನ್ಕೊಂಡು ರಾತ್ರಿ ಒಂಬತ್ತು ಗಂಟೆ ಆದರೂ ಆಯಿತು. ಹ್ಞೂ, ಬರೋದೇ ಇಲ್ಲ ಅಪ್ಪನು. ಅಷ್ಟೊತ್ತಾತದೇನಮ್ಮ? ಹ್ಞೂ, ಅಷ್ಟೊತ್ತಾತದೆ. ಅಖಿಲಮ್ಮ ಚೆನ್ನಾಗಿದ್ದೀರಾ? ಹ್ಞೂ ಸಾವಿತ್ರಮ್ಮ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀರಮ್ಮ. ಅಯ್ಯೋ ಅವಳಿಗೇನಮ್ಮ ಬಂಗಾರದಂತ ಮಕ್ಕಳು. ಹ್ಞೂ, ಮಗನ ಪೊಲೀಸು, ಇನ್ನೊಬ್ಬ ಮಗನ ಇವಾಗ ಏನೋ ಪರೀಕ್ಷೆ ಬರ್ದವನೆ, ಅದ್ರಾಗ ಅವನು ಪಾಸ್ ಆತಾನೆ. ಇಬ್ಬರಿಗೂ ಗೌರ್ಮೆಂಟ್ ಕೆಲ್ಸಗಳು. ಹಾಂ, ಆದಿಶಂಕರ್ ಇವಾಗ ಎಲ್ಲಿ ಕೆಲಸ ಮಾಡ್ತಾ ಇರೋದಮ್ಮ? ಅವನ ನಮ್ಮ ಸ್ನೇಹ ಅವ್ರ ಊರಾಗ, ಅಲ್ಲೇ ಅವನೇ. ಹ್ಞೂ ಸರಿ ಸರಿ. ಮದುವೆ ಮಾಡ್ಬೇಕಮ್ಮ, ಮದುವೆ ಎಲ್ಲ ನೀನು ಮಗಳನ್ನ ನಮ್ಮ ಆದಿಶಂಕರ್ಗ ನಮ್ಮ ಚೈತನ್ಯನ ನಿನ್ನ ಮಗನ್ಗ ಕೊಡೋಣ ಅಂತ ಅನ್ಕೊಂಡಿದ್ರಿ, ಎಲ್ಲೇ ತಪ್ಪೋಯ್ತಲ್ಲ. ಮಾಡ್ಬೇಕು ಮಾಡ್ಬೇಕು. ನೋಡ್ಕೊಂಬಂದವ್ ನಮ್ಮ ಯಜಮಾನು, ಹುಡುಗಿ ಏನೋ ಚೆನ್ನಾಗದಂತೆ, ಮಾಡ್ಕೊಂಬರ್ತೀರಿ. ಹ್ಞೂ, ಮಾಡ್ಕೊಂಡು ಮದುವೆ ನಾವೇ ಮಾಡ್ಕೊಂಬರ್ತೀರಿ, ಒಡವೆ ಕೊಡ್ತೀರಿ, ಸೀರೆ ಕೊಡ್ತೀರಿ. ಅವ್ರೇನು ಕೊಡೋದು ಬೇಡಮ್ಮ ನಮ್ಮ ಹುಡುಗನ್ಕ. ನಮ್ಮ ಮನೆಗೆ ಮುಚ್ಚಿಟವಾಗಿ ಒದ್ಕೊಂಡು ಹೋಗ್ಬಿಟ್ರೆ ನಮ್ಮ ಜೊತೆಗೆ ಅಷ್ಟೇ ಸಾಕು. ನಿನ್ನ ಮಗಳಿಗೆ ಬಲುಬಾಯಿ ಬಲುಬಾಯಿ. ಹ್ಞೂ, ಅದೆಷ್ಟು ಮಾತಾಡ್ತಾಳಮ್ಮ. ದೊಡ್ಡವರು ಚಿಕ್ಕೋರು ಅನ್ನೋ ಮರ್ಯಾದೆನೇ ಇಲ್ಲ ನಿನ್ನ ಮಗಳಿಗೆ. ಅದೇನು ಬುದ್ಧಿ ಕಲ್ಸಿದ್ದೆ ಎತ್ತು. ಅಯ್ಯೋ ಬೇಜಾರು ಮಾಡ್ಕೊಂಬಿಟ್ರೆ ಅಖಿಲಮ್ಮ, ನಮ್ಮ ಅತ್ತೆ ಹಂಗೆ ಮನ್ಸಾಗ ಏನು ಇಕ್ಕಾಣಲ್ಲ, ಮಾತಾಡ್ಬಿಡ್ತಾರೆ. ಅಯ್ಯೋ ಇದ್ದಿದ್ದಂಗೆ ಹೇಳಿದ್ರು ಎದ್ದು ಬಂದು ಎದ್ಕೋದ್ರಂತೆ, ಹಂಗಾಯ್ತು. ನಾನು ಒಂದ್ಸತಿ ನೋಡಿದ್ನಮ್ಮ, ಬಲುಬಾಯಮ್ಮ ನಿನ್ನ ಮಗಳ್ಗ. ಹ್ಞೂ, ನಾನು ಕೆಲ್ಸಕ್ಕೆ ಹೋತಾವಳೇನಾ? ಹಾಂ, ಇಲ್ಲಮ್ಮ ಮನೆಗೆ ಅವಳೆ. ನಮ್ಮ ಚೈತನ್ಯನ ನಿಮ್ಮ ಮನೆಗೆ ಕೊಡ್ತಿದ್ದೆ ಒಳ್ಳೇದಾಯ್ತು ಅನ್ಕೋ. ನಮ್ಮ ಚೈತನ್ಯ ಬಾಯಿಲ್ದೋಳು. ಹ್ಞೂ, ನಿನ್ನ ಮಗಳ ಹತ್ರ ಬಾಳ್ದಂಗೆ ಇತ್ತು. ಎಲ್ಲ ನಕ್ಕೊಳ್ಳಿ ಬಿಡು, ದೇವರ ದಾರಿ ತೋರ್ಸಿದ್ನು ನಮ್ಮ ಚೈತನ್ಯಕ್ಕ. ಆ ಭಗವಂತನ ಒಳ್ಳೇದೇ ಮಾಡಿದ್ನು. ನಿನ್ನ ಮಗಳೇನು ಬಾಳ್ಸೋಳೇನಮ್ಮ? ಬಾಳ್ಸೋಳ ನನ್ನ ಮೊಮ್ಮಗಳನ್ನ? ಅಯ್ಯೋ ಏನೇನೋ ಮಾತಾಡ್ತಾ ಇದ್ದೀನಿ ನೋಡು. ಊಟ ತಿನ್ನಮ್ಮ, ಕಾಫಿ ಕುಡಿಯೇ. ಹಾಂ, ಏನು ಬೇಡಮ್ಮ, ಎಲ್ಲ ಮುಗಿಸ್ಕೊಂಡೆ ಬಂದೆ. ಏನೋ ಸಮಾಚಾರ ಇರೋದಕ್ಕೆ ನೀನು ಅಲ್ಲಿಂದ ಇಲ್ಲಿಗೆ ಬಂದಿರೋದು, ಸುಮ್ ಸುಮ್ಮನೆ ಬಂದಿಲ್ಲ ನೀನು. ಏನಂತ ಹೇಳಮ್ಮ, ನಾವು ಅಷ್ಟು ತಿಳ್ಕೊಳ್ಳೋಣ. ಏನು ಇಲ್ಲಮ್ಮ, ನಿಮ್ಮ ಹತ್ರ ಏನೋ ಮಾತಾಡ್ಬೇಕು ಅದಕ್ಕೆ ಬಂದ್ರೆ. ಶಾನ್ ಬೋಗ್ರಿ ಇಲ್ಲಲ್ಲ? ಶಾನ್ ಬೋಗ್ರಿ ಇಲ್ದಿದ್ರೆ ಏನಂತ? ಶಾನ್ ಬೋಗ್ರಿ ಏನ್ರ ನಾನು ಇದ್ದೀನಲ್ಲ, ಮಾತಾಡು. ನನ್ನ ಹತ್ರ ಮಾತಾಡ್ದು ಒಂದೇ, ಆಯಪ್ಪನ ಹತ್ರ ಮಾತಾಡ್ದು ಒಂದೇ. ಹೇಳ್ತೀನಿ ಬಂದ ಮೇಲೆ. ಅದೇನು ಹೇಳು ನಮ್ಮ ಯಜಮಾನ್, ನಾನು ಹೇಳ್ತೀನಿ. ನಮ್ಮ ಯಜಮಾನು ನಾನು ಒಂದು ಚಾಕ್ ಪೀಸ್ ಎತ್ಕೊಂಡು ಗೆರೆ ಗೀಚಿದ್ರೆ ಆ ಗೆರೆನ ದಾಟಿ ಮುಂದಕ್ಕೆ ಹೋಗಲ್ಲ ಅಂತವನು. ನನಗೆ ಅಷ್ಟು ಬೆಲೆ ಕೊಡ್ತಾನೆ. ನಾನು ಹೇಳ್ದಂಗೆ ಕೇಳೋದು ನಮ್ಮ ಯಜಮಾನು. ಲಕ್ಷ್ಮಣ್ ರೇಖೆ ಹಾಕ್ದಂಗೆ ನಾನು ನಮ್ಮ ಯಜಮಾನ್ಕ ನಾನು ಹೆಂಗೆ ಹೇಳ್ತೀನೋ ಹಂಗೆ ಕೇಳ್ತಾನೆ. ಅದೇನು ಹೇಳು. ಹ್ಞೂ ಹೇಳು, ಪರವಾಗಿಲ್ಲ. ಮುಂದುವರಿಯುವುದು.